ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತಿ ನಮಃ. ಮಾತೃದೇವೋ ಭವ. Tatvamasi ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ನಾವು ನಿರಂತರವಾಗಿ ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಾವು ಈ ನಕ್ಷತ್ರ ಸೀರೀಸಲ್ಲಿ ಈ ವಿಡಿಯೋಸನ್ನು ಮಾಡ್ತಾ ಇದ್ದೀವಿ. ಅಶ್ವಿನಿ ನಕ್ಷತ್ರದಿಂದ ಮೊದಲುಗೊಂಡು ಭರಣಿ ನಕ್ಷತ್ರದವರೆಗೆ ಇರ್ತಕ್ಕಂಥ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಗ್ರಹ ಸಂಚಾರ ಇದ್ದರೆ ಅಥವಾ ಆ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಫಲ ಫಲಗಳು ಯಾವ ಥರ ಇರುತ್ತೆ ಅಂತಕ್ಕಂಥ ವಿಚಾರ ಮಾತಾಡ್ತಾ ಇದ್ದೀವಿ. ಇವತ್ತು ಮುಖ್ಯವಾಗಿ ನಾವು ಮಾತಾಡ್ತಾ ಇರ್ತಕ್ಕಂಥದ್ದು ಕೃತಿಕಾ ನಕ್ಷತ್ರ. ಈ ಕೃತಿಕಾ ನಕ್ಷತ್ರ ಅಧಿಪತಿ ಬಂದು ಸೂರ್ಯ ಭಗವಾನರದು. ಇದು ಬಂದು ಕೃತಿಕಾ ನಕ್ಷತ್ರ ಮಂತ್ರ ಈ ಥರ ಇರುತ್ತೆ. ಓಂ ವಗ್ನಿ ದೇವಾಯೈ ವಿದ್ಮಹೇ ಮಹಾತಾಪಾಯೈ ಧೀಮಹಿ ತನ್ನೋ ಕೃತಿಕಾ ಪ್ರಚೋದಯಾತ್. ಈ ಕೃತಿಕಾ ನಕ್ಷತ್ರ ಸೂರ್ಯ ಭಗವಾನರಿಗೆ ಸಂಬಂಧಿಸಿರ್ತಕ್ಕಂಥದ್ದು. ಸೂರ್ಯ ಅಂದ್ರೇ ಫೈರ್. ಈ ಮುಖ್ಯವಾಗಿ ಈ ಕೃತಿಕಾ ನಕ್ಷತ್ರಕ್ಕೆ ಅಗ್ನಿದೇವರು ಅಧಿಪತಿ. ಈ ಮೈಥಲಾಜಿಕಲ್ ಸ್ಟೋರೀಸನ್ನು ನಾವು ಕೆಲವು ಇದಕ್ಕೆ ಅಡ್ಯಾಪ್ಟ್ ಮಾಡಿದರೆ ಈ ನಕ್ಷತ್ರದ ಗುಣಗಳು ಯಾವ ಥರ ಇದೆ ಅಂತ ನಮ್ಗೆ ಗೊತ್ತಾಗತ್ತೆ. ಈ ಅಗ್ನಿದೇವರು ಒಂದಾನೊಂದು ಕಾಲದಲ್ಲಿ ಸ್ವಾಹಾದೇವಿ ಇವ್ರನ್ನ ಪ್ರೀತಿಸ್ತಾರೆ, ಅಗ್ನಿದೇವರನ್ನು. ಆದರೆ ಇವರು ರಿಜೆಕ್ಟ್ ಮಾಡ್ತಾರೆ ಅದನ್ನು. ತದನಂತರ ಒಂದು ಹೋಮ ಹವನಗಳು ನಡೆಯೋ ಟೈಮಲ್ಲಿ ಈ ಸಪ್ತ ಋಷಿಗಳ ಅವ್ರ ಹೆಂಡತಿಯರನ್ನ ಇವರು ಮೋಹಿಸ್ತಾರೆ ಅಥವಾ ಪ್ರೀತಿ ಮಾಡ್ತೀನಿ ಅಂತ ಹೇಳ್ತಾರೆ, ಅವ್ರು ರಿಜೆಕ್ಟ್ ಮಾಡ್ತಾರೆ. ಅಗೈನ್ ಒಂದು ಮಹಾ ಹೋಮ ನಡೀತಾ ಇರ್ತಕ್ಕಂಥ ಟೈಮಲ್ಲಿ ಇವರು ಮತ್ತೆ ಅವ್ರನ್ನ ಮೋಹಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆವಾಗ ಇದನ್ನು ತಿಳಿದ ಸ್ವಾಹಾದೇವಿ, ದಕ್ಷ ಪ್ರದ ಪ್ರಜಾಪತಿಯ ಮಗಳು ಸ್ವಾಹಾದೇವಿ, ಈ ಋಷಿಗಳ ರೂಪದಲ್ಲಿ ಅವರಿರ್ತಾರೆ. ಎಕ್ಸೆಪ್ಟ್ ಅರುಂಧತಿ. ಅರುಂಧತಿಯವರು ಮಹಾಶಕ್ತಿ ರೂಪ, ಅವರು ಅವ್ರ ರೂಪವನ್ನು ಯಾರು ಧರಿಸೋಕ್ಕಾಗೋದಿಲ್ಲ. ಸ ಈ ಋಷಿಮುನಿಗಳ ರೂಪದಲ್ಲಿ ಸ್ವಾಹಾದೇವಿ ಇರೋದರಿಂದ ಇವರು ಆ ಋಷಿಮುನಿಗಳ ಹೆಂಡತಿಯಂತೆ ತಿಳ್ಕೊಂಡು ಇವರು ಅವ್ರನ್ನ ಮೋಹಿಸ್ತಾರೆ. ಆಮೇಲೆ ಇವ್ರಿಗೆ ಮದುವೆ ಆಗತ್ತೆ. ಸೊ ಇದರಿಂದ ನಾವು ತಿಳ್ಕೊಬೇಕಾಗಿರೋದು ಏನಂದರೆ, ಈ ನಕ್ಷತ್ರದಲ್ಲಿ ಹುಟ್ಟಿ ಹುಟ್ಟಿರ್ತಕ್ಕಂಥವ್ರಿಗೆ ಬೆಂಕಿ ಆಗಿರೋದ್ರಿಂದ ಬೆಂಕಿಗೆ ಸಂಬಂಧಿಸಿರ್ತಕ್ಕಂಥ ಕೆಲಸ ಕಾರ್ಯಗಳು, ಫೈರ್ ಇಂಜಿನ್ಸು, ಫೈರ್ ರಿಲೇಟೆಡ್ಡು, ಮತ್ತು ಈ ಅಕ್ಕಸಾಲಿಗರು, ಮತ್ತು ಈ ಚಾಕು ಸೂಜಿ ಮ್ಯಾನುಫ್ಯಾಕ್ಚರ್ ಮಾಡ್ತಕ್ಕಂಥವ್ರು, ಮತ್ತು ಇವರು ಪ್ರೇಮದಲ್ಲಿ ಕೆಲವು ವಿಫಲರಾಗ್ತಕ್ಕಂಥವ್ರು ಇವರು.
ಈ ಸ್ಟೋರಿಯಿಂದ ನಮ್ಗೆ ಗೊತ್ತಾಗೋದೇನೆಂದರೆ, ಒಂದೊಂದು ಸರ್ತಿ ಮ್ಯಾರೇಜ್ ಅಲಯನ್ಸಸ್ ಬರುತ್ತೆ. ಮೊದಲು ನಾವು ಅದನ್ನು ರಿಜೆಕ್ಟ್ ಮಾಡೋದು, ಆಮೇಲೆ ಇನ್ನೊಂದು ಐದಾರು ನೋಡಿ ಹತ್ತು ನೋಡಿ ಕೊನೆಗೆ ಮತ್ತೆ ಇನ್ನೊಂದು ಸರ್ತಿ ಇದೇ ಪ್ರಪೋಸಲ್ ಬರುತ್ತೆ, ಆಮೇಲೆ ಅದ್ರ ಜೊತೆ ಮದುವೆ ಆಗೋದು. ಸೊ ಅದರಿಂದ ಇವರಿಗೆ ಮದುವೆ ಜೀವನದಲ್ಲಿ ಅಂದುಕೊಂಡಂಗೆ ನಡೆಯೋದಿಲ್ಲ, ಸ್ವಲ್ಪ ವ್ಯತ್ಯಾಸಗಳು ಆಗ್ತಾ ಇರುತ್ತೆ ಮದುವೆ ವಿಚಾರದಲ್ಲಿ. ಮತ್ತು ಇವ್ರು ಯಾರಾದರೂ ನಂಬಿದಾರಂದರೆ ಪ್ರಾಣ ಕೊಡ್ತಕ್ಕಂಥವ್ರು. ಈ ಸುಲಭವಾಗಿ ಯಾರನ್ನೂ ನಂಬಲ್ಲ ಇವರು. ಒಂದು ಸರ್ತಿ ನಂಬಿದಾರಂದರೆ ಅವ್ರು ತಪ್ಪು ಮಾಡಿದ್ರೂ ಸಹ ಅವ್ರ ಬೆನ್ನಿಂದ ನಿಂತ್ಕೊಂಡು ಇವರು ಸಹಾಯ ಮಾಡ್ತಾ ಇರ್ತಾರೆ. ಇದು ಇವರ ನೇಚರ್. ಸೊ ಅದಕ್ಕಾಗಿ ಈ ಇನ್ನೊಂದು ಸ್ಟೋರಿ ಮಹಾಭಾರತಕ್ಕೆ ಬಂದಿದ್ದರೆ, ಈ ಅಗ್ನಿದೇವರು ಬ್ರಾಹ್ಮಣ ರೂಪದಲ್ಲಿ ಬಂದು ಅರ್ಜುನನ ವರ ಕೇಳ್ತಾರೆ. ನಾನು ಈ ಕಾಂಡ ದಹನವನ್ನು ಮಾಡಬೇಕು, ನನಗೆ ಅಜೀರ್ಣ ಆಗಿದೆ, ಹೋಮ ಹವನಗಳ ಆವಿಷನನ್ನು ಸ್ವೀಕಾರ ಮಾಡಿ ನನಗೆ ಅಜೀರ್ಣ ಆಗಿದೆ, ಇದರಲ್ಲಿ ಔಷಧಿ ಗುಣಗಳಿರ್ತಕ್ಕಂಥ ಗಿಡಮೂಲಿಕೆಗಳಿರೋದ್ರಿಂದ ನಾನು ಇದನ್ನು ಸ್ವೀಕಾರ ಮಾಡಬೇಕು ಅಥವಾ ಸುಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ಅರ್ಜುನ ಎಸ್ ಅಂತ ಹೇಳ್ತಾರೆ. ಆದರೆ ರಿಯಲ್ ಸ್ಟೋರಿ ಏನಂದರೆ, ಇದಕ್ಕೆ ಮೊದಲು ಇವರು ಅಗ್ನಿದೇವರು ಇಂದ್ರನ ಕೇಳಿದರೆ ಅವ್ರು ಒಪ್ಕೊಳ್ಳೋದಿಲ್ಲ, ಆ ಮಾತು ಇವ್ರಿಗೆ ಹೇಳಿರೋದಿಲ್ಲ. ಅದರಿಂದ ಇವರು ಕೆಲವು ಸೀಕ್ರೆಟ್ಸನ್ನು ನಿಮ್ಮ ಹತ್ರ ಹೇಳೋದಿಲ್ಲ. ಆಮೇಲೆ ಅರ್ಜುನ ಸಹಾಯ ಮಾಡ್ತಾರೆ, ಕಾಂಡವ ದಹನವನ್ನು ಮಾಡ್ತಾ ಇರ್ ಮಾಡ್ತಾರೆ ಇವರು. ಇದರಿಂದ ನಮ್ಗೆ ಏನು ಗೊತ್ತಾಗತ್ತಂದರೆ ಇವರಿಗೆ ಅಜೀರ್ಣ ಆಗೋದು, ಮತ್ತು ಓವರ್ ಹೀಟಿಂದ ಏನು ಒಬೆಸಿಟಿ, ಎಕ್ಸಸ್ ಆಫ್ ಹೀಟ್ ಆಗ್ತಕ್ಕಂಥದ್ದು ಕೂಡ ಇದರಲ್ಲಿ ಆಗ್ತಾ ಇರುತ್ತೆ. ಒಟ್ಟಿನಲ್ಲಿ ನೀವು ಹೆಚ್ಚಾಗಿ ಸೂರ್ಯನನ್ನು ಆರಾಧನೆ ಮಾಡೋದ್ರಿಂದ, ಇದು ಸೂರ್ಯನಿಗೆ ಸಂಬಂಧಿಸಿರ್ತಕ್ಕಂಥ ನಕ್ಷತ್ರ ಆಗಿರೋದ್ರಿಂದ ಸೂರ್ಯದೇವರನ್ನ ಆರಾಧನೆ ಮಾಡಬೇಕು. ಪ್ರತಿನಿತ್ಯ ಯಾರು ಸೂರ್ಯಾಷ್ಟಕ ಮತ್ತು ಸೂರ್ಯನಿಗೆ ಅಷ್ಟೋತ್ತರವನ್ನು ನೀವು ಓದ್ತಾ ಇದ್ದು, ಬೆಳಗ್ಗೆ ಎದ್ದು ಸೂರ್ಯದೇವರಿಗೆ ಅರ್ಘ್ಯವನ್ನು ಕೊಡ್ತಾ ಇದ್ದರೆ, ಒಂದು ತಾಮ್ರದ ಪಾತ್ರೆಯಲ್ಲಿ ಸ್ವಲ್ಪ ಬೆಲ್ಲವನ್ನು ಹಾಕಿ ನೀವು ಸೂರ್ಯದೇವರಿಗೆ ಅರ್ಘ್ಯವನ್ನು ಕೊಟ್ಟಿದ್ದರೆ ನಿಮಗೆ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. Thank you very much. Thank you.